ಯಾಕಂದ್ರೆ ಇನ್ನೊಂದು ಮಾತು ಏನಂತ ಹೇಳ್ತಾರೋ, ಏ ನಿಮ್ಮ ನಾರದ ಹೆಣ್ಣಿನ ಶ್ರಾಪದಿಂದ ಸಾಟಿ ಮಕ್ಕಳನ್ನ ಹಡದಾನ ನಿಮ್ಮ ನಾರದ.
ಏನ್ ಹೇಳ್ತಾರ? ಹಾ ಹಾ.
ಹೌದು, ನಿಮ್ಮ ನಾರದ ಸಾಟಿ ಮಕ್ಕಳನ್ನ ಹಡದಾನು, ಮತ್ ಹೆಂಗ ದೊಡ್ಡ ಮಾತು ಕೇಳ್ತಾಳ ಮಾಸ್ತರ್.
ಹೌದ. ಹಾ. ಅಲ್ಲಿ ಯಾರು ಹಡ್ದಾರ ಹೇಳುದಿಲ್ಲ. ಹಾ.
ಏ ಹೆಣ್ಣಿನ ಶ್ರಾಪದಿಂದ ನಾರದ ಸಾಟಿ ಮಕ್ಕಳ ಹಡದಾನಂತೆ. ಏ ಗೋಳ ಕುಶಿವಿ ಕುಟುಂಬ ನಿನಗ ಯಾವ ಕಲಿಶಾನ? ಕೃಷ್ಣನ ಲೀಲಾ ನೋಡಿ ನಾರದ ಮಾಡಿದ ಕಪಟ ತಾನ. ಆತನ ಕಪಟ ತನಕ ಶ್ರೀ ಕೃಷ್ಣ ಕೊಟ್ಟ ವಚನ. ಈ ವಚನ ತಗೊಂಡ ಕೃಷ್ಣನಲ್ಲಿ ನಾರದ ಮಂದಿರ ಏ ಧರ್ಮದ ಕೋಲೆ ಒಳಗಡೆ ಇಟ್ಟು ಗೋಪಾಲ ಕೃಷ್ಣ ಕೃಷ್ಣ ದೃಷ್ಟಿ ಬಿದ್ದ ನಾರದ ಸಾಟಿ ಸಮಾಚಾರ. ಯಾಕಂದ್ರೆ ಕೃಷ್ಣ ಪರಮಾತ್ಮ ಅಲ್ಲೇನು ಹಡದಿಲ್ಲ.
ಹೌದು.
ಕೃಷ್ಣ ಪರಮಾತ್ಮ ಏನ್ ಮಾಡಿದಲ್ಲಿ ಒಂದ ಲೀಲಾ ಮಾಡಿ ತೋರಿಸ್ಯಾನ ಅಲ್ಲಿ ನಾರದ ಮುನಿ.
ಏನ್ ಮಾಡಿಲ್ಲ? ಸೋಳ ಸಾವಿರ ಹಣ್ಣು ನಿನಗದಾರ.
ಸೋಳ ಸಾವಿರ ಹೆಂಡ್ರ ನಿನಗ ಮಾತ್ರ ಅದಾರಪ್ಪ ಕೃಷ್ಣ ಪರಮಾತ್ಮ, ಅದ್ರಾಗ ನನಗೊಬ್ಬ ಈಕಿನ ಕೊಡ್ತೀನ ಅಂತ ಕೇಳಿದೆವು ನಾರದ ಮುನಿ.
ಹೌದು. ಕೇಳಿದಾಗ ಹೇಳ್ತಾರೆ ಕೃಷ್ಣ ಪರಮಾತ್ಮ,
ಕೇಳಿದಾಗ ಕೃಷ್ಣ ಪರಮಾತ್ಮ ಹೇಳ್ತಾನು, ಏ ನಾರದ, ನೀ ಯಾವ ಮನ್ಯಾಗ ಇರಂಗಿಲ್ಲ, ಆ ಮನೆ ನಂದ ಅಂತ ಹೇಳ್ತಾನು.
ನಾ ಯಾವ ಮನ್ಯಾಗ ಇರಂಗಿಲ್ಲ. ಹೌದು.
ಯಾಕಂದ್ರೆ ಕೃಷ್ಣ ಪರಮಾತ್ಮ
ಹಾ. ಆ ಕಡೆ ಮಾತಾಡೋದಿಲ್ಲ, ಮಾತಾಡೋದಿಲ್ಲ ಆ ಕಡೆ.
ಯಾಕಂದ್ರೆ ಏನಂತ ಹೇಳ್ತಾರೆ ಮಾಸ್ತರ, ನಾರದ ಹೋಗಿ ಕೃಷ್ಣ ಪರಮಾತ್ಮ ಕೇಳ್ತಾನು, ಸೋಳ ಸಾವಿರ ಎಂಟ ಎಂಟು ಮಂದಿ ಪಟ್ಟ ಸ್ತ್ರೀಯರ ರಕ್ತದಾವಿ ಸುತ್ತ ಮೇಲೆ ಇವ್ರಿಬ್ಬರದಾರು, ಅಡಿಪಿ ದುಡಿಪಿ ಅಂತ ಬಹಳ ಮಂದಿ ಅದಾರು, ಇವ್ರ ಒಳಗ ನನಗೊಬ್ಬಕ್ಕೆ ಸಾಧ್ಯದಾಳನಪ್ಪ ಅಂತ ಕೃಷ್ಣ ಪರಮಾತ್ಮ ಕೇಳಿದತ್ತ.
ಹಾ. ಹೌದು. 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 ಹಾ. ಕೇಳೋಣ ಏನ್ ಹೇಳ್ತಾರು?
ನಾರದ ಮುನಿಗೆ ಕೃಷ್ಣ ಪರಮಾತ್ಮ ಕೇಳಿದಾಗ ಏ ನಾರದ ಹೇಳ್ತಾನ ಕೃಷ್ಣ ಪರಮಾತ್ಮ, ನಿನಗೆ ಎಷ್ಟು ಬಂದೈತಂದ್ರ ನಾರದ ನಿನ್ನಲ್ಲಿ ಎಂತಾದ ಬಂದೈತಂದ್ರ ನಾ ಯಾವ ಮನ್ಯಾಗ ಇರಂಗಿಲ್ಲ ನೋಡು, ಆ ಮನೆ ನಿಂದಪ್ಪ ಅಂತ ಹೇಳಿದ ಕೃಷ್ಣ ಪರಮಾತ್ಮ.
ನಾ ಯಾವ ಮನ್ಯಾಗ ಇರಂಗಿಲ್ಲ. ಹಾ. ಹಾ. ಹೌದು. ಹೌದು. ಹೌದು.
ನಾರದ ಏನ್ ಮಾಡ್ತಾನೋ, ಕೃಷ್ಣ ಪರಮಾತ್ಮ ನನಗಿಟ್ಟೆಲ್ಲ ಹೇಳ್ಯಾನಂದ ಬಳಕ ಏ ನಾನ್ ನೋಡಬೇಕಂತ ಹೇಳಿ ನಾರದ ಏನ್ ಮಾಡ್ತಾನೋ, ಗರ್ವೊಂದು ಕೋಲ್ಯಾಗೆಲ್ಲ ಹುಡುಕ್ಯಾಡಕತ್ತಿ.
ಏನ್ ಮಾಡಿ ಏನ್ ಮಾಡ್ರು?
ಯಾಕಂದ್ರೆ ಕೃಷ್ಣ ಪರಮಾತ್ಮ ನನಗೆ ಮಾತು ಕೊಟ್ಟಾನು, ಕೋಲ್ಯಾಗ ಸಿಕ್ಕಂದ್ರ ಆಕೆ ನನಗಂತ ತಿಳ್ಕೊಂಡೆವು ನಾರದ.
ಹಾ. ಹೌದು.
ಅವಾಗ ಏನ್ ಮಾಡ್ತಾನೋ, ಒಂದು ನೂರಾರು ಎಲ್ಲ ಎಲ್ಲ ಕೋಲೆ ತಗದ್ ನೋಡ್ತಾನೋ.
ಹೌದು.
ನೋಡಿದ ಕಡೆ ಏನ್ ಮಾಡಿದ, ಫಸ್ಟ್ನೇ ಕೋಲೆ ತೆಗೆದ ಅಲ್ಲಿ ಪರಮಾತ್ಮ ಇದ್ದ.
ಎಲ್ಲ ಕೋಲಿ ಒಳಗಿದ್ದ.
ಎಲ್ಲಾ ಕೋಲೆ ತಿರುಗಾಡ್ಕೊತ ಹೋದ ನಾರದ ಮುನಿ.
ಹಾ.
ಎಲ್ಲಾ ಕೋಲೆ ತಿರುಗಾಡ್ಕೊತ ಹೋದ ಕರೆ ಎಲ್ಲಾ ಕೋಲೆದಾಗ ಕೃಷ್ಣ ಪರಮಾತ್ಮ ಕುಚ್ಚೆ ಇದ್ದ.
ಹೌದು.
ಅವಾಗ ನಾರದ ಮುನಿ ಸಾಷ್ಟಾಂಗ ನಮಸ್ಕಾರ ಹಾಕ್ತಾರೆ ಕೃಷ್ಣ ಪರಮಾತ್ಮ.
ಹೌದು.
ಯಾಕಂದ್ರೆ ನೋಡು, ಕೃಷ್ಣ ಪರಮಾತ್ಮ ನಿನ್ನ ಅವತಾರ ಬೇರೆ ಐತಪ್ಪ, ನಿನ್ನ ಅವತಾರಕ್ಕೆ ನಾ ಹತ್ತಂಗಿಲ್ಲ, ನಾನು ಮಾತು ಒಂದು ಹೋಗೈತಿ, ನಾ ಹೆಂಗ ಮಾಡ್ಲಪ್ಪ ಏನಂತ ಕೇಳ್ತಾನೋ.
ಹೌದು. ಹೌದು.
ಅವಾಗ ಹೋಗಿ ನೀವು ಹೊಳ್ಯಾಗ ಜಳಕ ಮಾಡಿ ಬಾ, ಅವಾಗ ನಿನಗೆಲ್ಲ ತಿಳಿತೈತಿ ನಾರದ ಅಂತ ಹೇಳಿದ ಕೃಷ್ಣ ಪರಮಾತ್ಮ.
ಹಾ. ಹೌದು, ಸಪ್ಪಣ ಬಿತ್ತವಾಗ
ಅವಾಗ ನೋಡು ಸಪ್ನ ಬಿದ್ದಂಗ ಆತು, ನೀರಾಗ ಮುನಿಗಿದಂಗ ಆತು.
ಏಕಾಏಕಿ
ಏಕಾಏಕಿ ಸಪ್ನ ಬಿದ್ದಂಗ ಆತು, ನೀರಾಗ ಮುನಿಗಿದಂಗ ಆತು.
ಸಾಟಿ ಸಮಾಚಾರ ಮಾಡಿಬಿಟ್ರು.
ಎದ್ದು ನೋಡೋ ಗುಟ್ಟಿಗೆ ಸಾಟಿ ಸಮಾಚಾರ ಮಾಡಿ ಬಿಟ್ಟಿದ್ದ ಕೃಷ್ಣ ಪರಮಾತ್ಮ.
ಈಗ ಮಕ್ಕಳತ್ರ ಬಂದಾಳ, ಅವನು ಬಾಣಿತನಕ್ಕೆ ನೀವು ಹೋಗಿ ನಿಮ್ಮ ಅವ್ವ ಹೋಗಿಲ್ಲ ಅಲ್ಲಿ, ನಿಮ್ಮ ಹೋಗಿಲ್ಲ ಹೋಗಿಲ್ಲ, ಅವನು ಬಾಣಿತನಕ್ಕೆ ಯಾರು ಹೋಗಿಲ್ಲ?
ಏ ಹುಚ್ಚಿ ಮಕ್ಕಳ ಇಲ್ಲ ಇಲ್ಲ, ಏ ಯಾರೋ ಹೋಗಿಲ್ಲ, ಅವೇನು ಹಂಗ ಮಾಡಿಲ್ಲ.
ಹಡದಿಲ್ಲ.
ಯಾಕಂದ್ರ ನಾರದ ಮುನಿಗಳು ಹಂಗೇನು ಹಡದಿಲ್ಲ.
ಹಾ.
ಸೋಳ ಅವ್ರು ಏನ್ ಮಾಡ್ಯಾರ ಸಾಟಿ ಸಮಾಚಾರ ಮಾಡಿ ಬಿಟ್ಟಾರ.
ಹೌದ.
ಹೌದಲ್ಲ?
ಹೌದ.
ಏ ಗಣಪತಿ ತಂದೆ ಯಾರಂತ ಕೇಳ್ತೀನಿ ನೀನು ಈಗ. ಏ ಗಣಪತಿ ತಂದೆ ಯಾರ ಅಂಬುದು ಹೇಳ್ತೇನ
ಹೇಳ್ತೇನ ನಿನಗ.
ಪರಮೇಶ್ವರನ ಗಣಪತಿ ಆದ
ಗೊಂಬೆ ಎಂದಾವಂತೆ
ಅಂಬಿ ಮಾಡಿ ಸರ್ಪ ಗಣಪನ.
ಅವಾಗ
ಅವಾಗ ತಂದೆಯಾರ ಆಗತಾರ
ನೋಡ ಸಂಪೂರ್ಣ.
ಏ ಹೆಣ್ಣಿನಿಂದ ಹುಟ್ಟ್ಯಾನಂತ ಹೇಳ್ಬ್ಯಾರ ಬೇ.
ಏಕಾಂತ
ಏ ಬಿಡ ಹುಡುಗಿ ನಿಂದು ಇದು ಯಾಕರ ಜ್ಞಾನ. ಮೊದಲ ಮೋಹಿನಿ ರೂಪ ತೊಟ್ಟ ಬಂದ ಮಾಯದ ಹೆಣ್ಣ. ಗುರು ಕಮ್ಮನ ಬಂತನೇಗ ಗುರು ಮಾರನ ನಿನ್ನ ಕೊಂಡದ ತೆಗೆಯ ಹುಡುಗಿ ಪಾಠ್ಯವ ಮನ. ನಿನ್ನ ಕೊಂಡತನ ತೆಗೆಯ ಹುಡುಗಿ ಪಾಠ್ಯವ ಮನ.
ಮಾದೇವ ಹುಚ್ಚಲ್ಲ ನೋಡನಿ
ಕೋಡಿ ನೋಡನೆ ಕೋಡಿ ಪಿರಸೋ ನೋಡನೆ ಗೋಡಿ
ಜಲಿ ಒಳಗ ಜಲ ಪ್ರಳಯ ಮಾಡಿ,
ಜಲ ಪ್ರಳಯ ಮಾಡಿ
ಜಡಿ ಒಳಗ ಜಲ ಪ್ರಳಯ ಮಾಡಿ, ಭಕ್ತರ ಸೇವಕ್ಕಾಗಿ ವಿಸ ನುಂಗಿದಾನ ನೀಲ ಕಂಠನೇ ತರ್ಕ ಈಗ ತರ್ಕನೇ.
ತರ್ಕನೇ ತರ್ಕನೇ. ಏನ್ ಕೇಳ್ತಾರ ತಮ್ಮ?
ಆ ಏನು ಕೇಳ್ತಾರ್ರಿ ಮಾಸ್ತರ?
ನಮ್ಮ ಆದಿಶಕ್ತಿಯಿಂದ ಎಲ್ಲ ಆಗೈತಿ.
ಆಗೇಟಂತ ಹೇಳ್ತಾರೋ.
ನಿಮ್ಮ ಬ್ರಹ್ಮ ವಿಷ್ಣು ಮಹೇಶ್ವರ ನನ್ನ ಕೈಯಾಗಿನ ಆಳತ್ ಹೇಳ್ತಾರೆ.
ಆ ಬ್ರಹ್ಮ ವಿಷ್ಣುನ ಕೈಯಾಗಿನ ಆಳದಾರು ಏನಂತ ಹೇಳ್ತಾರೋ?
ಹಾ, ಬ್ರಹ್ಮ ಹುಟ್ಟಿಸವ, ವಿಷ್ಣು ಸಲುವ.
ಏ ಹುಚ್ಚಿ, ನಿನ್ನ ಕೈಯಾಗಿನ ಆಳ ಅವ್ರ ಹೆಂಗ ಹಾಕಾರು?
ಹ್ಯಾಂಗ ಹಾಕಾರ ನೋಡ್ತಮ್ಮ.
ಯಾಕಂದ್ರ ಸಟ್ವಿ ತಾಯಿ ದಗದ ಹೇಳ್ಯಾರ, ಏನೋ ಮುಂದೈತಿ.
ಹಾ,
ಬ್ರಹ್ಮ ವಿಷ್ಣು ನನ್ನ ಕೈಯಾಗಿನ ಆಳ ಅಂತ ಹೇಳ್ಯಾರ ಮಾಸ್ತರ್.
ಹೇಳ್ಯಾರ ಹಂಗಲ್ಲ, ನಮ್ಮ ಆದಿಶಕ್ತಿ ಹೆಚ್ಚಿಗೆ ತಾರೀಕಿ.
ಆದಿಶಕ್ತಿ ಹೆಚ್ಚಿಗೆ ತಂದಾಳ ಅಂದ ಬಳಕ ಬ್ರಹ್ಮ ವಿಷ್ಣು ಮಹೇಶ್ವರ ಮಹಾದೇವ ಅಂತೂ ಇವ್ರು ಏನ್ ಮಾಡ್ಯಾರೋ, ಇವ್ರೆಲ್ಲ ನಮ್ಮ ಶಕ್ತಿ ಕೈಯಾಗಿನ ಆಳದಾರೋ ಅಂತ ಹೇಳ್ತಾರ.
ಹಾ, ಏನ್ ಮಾಡ್ಯಾರ? ಹೌದು,
ಹೇಳೋದ ಮತ್ತೆ ಅಂತ ಹೇಳ್ತಾರೋ?
ಮತ್ತೇನ್ ಹೇಳ್ತಾರ?
ಏ ಆಳದಾರಂದ್ರ ಆಳ ಅಂತ ಹೇಳಬೇಡ ಹುಚ್ಚಿ, ಅವ್ರು ಏನೇನು ಮಾಡ್ತಾರ ತಗದ ನನಗೆ ಗೊತ್ತೈತಲ್ಲ.
ಏನು ಗೊತ್ತಾಗಿದೆ ಈಕಿಗೆ?
ಏನು ಗೊತ್ತಾಗಿಲ್ಲ ಅಂದ್ರೆ ಮಾಸ್ತರ್ ಏನ್ ಮಾಡ್ತಾರ ಅವ್ರ?
ಏನ್ ಮಾಡ್ತಾರ?
ಬ್ರಹ್ಮ ಹುಟ್ಟಿಸುವ ಅದಾನ, ಬ್ರಹ್ಮ ಹುಟ್ಟಿಸೋದಾಗದ ಮಾಡ್ತಾನೋ, ವಿಷ್ಣು ಸಲುತ್ತಾನೋ, ಮಹಾದೇವ ಏನ್ ಮಾಡ್ತಾನೋ ಮೂರು ದಿನಕ್ಕೆ ತಗೊಂಡು ಹೋಗ್ತಾನೋ.
ಹೌದು, ವಿಷ್ಣು. ಹೌದು, ಎಲ್ಲ ಸಂರಕ್ಷಣೆ ಮಾಡ್ತಾನಂತ ಗೊತ್ತಾಗಲಿಲ್ಲ ಈಕಿಗೆ.
ಮಹಾದೇವ್ ಮಹಾದೇವ್ ಒಯ್ತಾನಂತ ಈಗ ಹೇಳ್ತಾರೋ.
ಒಯ್ತಾನಂತ ಹೇಳ್ಯಾರ ಈಕಿ. ಒಯ್ಯವ್ರು ಯಾರು?
ಮಹಾದೇವ್ ಒಯ್ಯವ ಒಬ್ಬ ಬ್ಯಾರೆ ಅದಾನು.
ಹೌದು,
ಮಹಾದೇವ್ ಏನ್ ಮಾಡ್ತಾರ್ರಿ ಮಾಸ್ತರ?
ಹಾ,
ಯಾಕಂದ್ರ ನೋಡಿ ಏನಂತ ಹೇಳ್ತಾರಂದ್ರ, ಪರಮಾತ್ಮ ಒಳಗ ಎಲ್ಲಾರು ಮಾಡ್ಯಾರಂದ್ರ ಮತ್ತೆ ನಿಂದ ಏನೈತಿ ಇದ್ರಾಗ ತಗದ?
ಏನ್ ಹೇಳ್ತಾರು? ಹೌದು,
ನಿಂದ ಏನೂ ಇಲ್ಲ ಅದ್ರಾಗ ತಗದ.
ಹಾ,
ಯಾಕಂದ್ರ ಏನಂತ ಹೇಳ್ತಾರ ಮಾಸ್ತರ್?
ದೇವದಾನವರಲ್ಲಿ ನಡೆದಿದ್ದ ಕದನ ಸಿಟ್ಟಿಗೆ ಸಮುದ್ರ ಮಾಡ್ಯಾರ ಮತ್ತನ ಕಾಲಕೋಟಿ ವಿಸಾಲಿ ಆತ ಉತ್ಪನ್ನ.
ಹಾ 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 ಮಾಡ್ಯಾರ ಮತ್ತ. ಹೌದ.
ವಿಷ ಯಾರಿಗೆ ದಕ್ಕುದಲ್ಲ, ಕುಡದ ಪರಮಾತ್ಮ
ಯಾಕ ನಿಮ್ಮವ್ವ ದೊಡ್ಡಕ್ಕಿದ್ರು ಹೆಚ್ಚಿನಕ್ಕಿದ್ರು ಎಲ್ಲಾರ್ಕಿದ್ರು ಕುಡಿಬೇಕಾಗಿತ್ತಲ್ಲ, ನಮ್ಮ ಪರಮಾತ್ಮನ ವಿಷ ಕುಡಿಬೇಕಾಗೈತೆ ಹೇಳಿ.
ಕುಡಿಬೇಕಾಗಿತ್ತ. ಹಾ
ಯಾಕಂದ್ರ ಸಮುದ್ರ ಮತ್ತನ ಮಾಡೋ ಟೈಮ್ದಾಗ ನಮ್ಮ ಪರಮಾತ್ಮ ಹೋಗಿ ವಿಷ ಕುಡಿಬೇಕಾಗೈತಿ.
ಹಾ, ಹೌದು
ವಿಷ ಕುಡ್ದಾಗ ಇದನ್ನೆಲ್ಲ ಮಾಡ್ಬೇಕಾಗೈತಿ ಮಾಸ್ತರ್.
ಹೌದು, ನೀಲಕಂಠ ನಾಮ ಬಂತವಗ.
ಪರಮಾತ್ಮಗ ನೀಲಕಂಠಂಬು ನಾಮ ಬಂದೈತಿ.
ಹಾ,
ಅವಾಗ ಗಂಡಿಗೆ ಹಿತ್ತಲಿ ಗೋಣಿಗೆ ಗಂಟ ಬಂದೈತಿ ಮಾಸ್ತರ್.
ಹೌದು,
ನಿನ್ನೆಲ್ಲರಿಗೆ ಬೇಕಾದ್ರೆ ನೋಡ್ಕೋ, ಸಪಾಯಿ ಐತಿ ಮಾತು ಎಲ್ಲಾರ ಹುಸುಳು ಅಂತ ತಿಳಿದೀನಿ.
ಹಾ,
ಗಂಡಿಗೆ ಅವಾಗ ನೀಲಕಂಠಂಬು ನಾಮ ಬಂದೈತಿ.
ತಲೆಯಾಗ ಗಂಗಾನ ಇಟ್ಕೊಂಡ, ಗಂಗಾ ಇಟ್ಕೊಂಡು ಹೇಳಾಕಿ ನೀಲಕಂಠ ಗಂಗಾನ ಯಾಕೆ ಇಟ್ಕೊಂಡ ಅನ್ನೋದು ಕೇಳ.
ಹಾ ಏನು ಕೇಳ್ರಿ? ಆ ಯಾಕೆ ಇಟ್ಕೊಂಡ ನಿಮ್ಮ ಪರಮಾತ್ಮ ಹೆಚ್ಚಿನವದನು ದೊಡ್ಡವದನು, ಯಾಕೆ ಗಂಗಾನ ಇಟ್ಕೊಂಡನು ಅಂತ ಕೇಳ ಮಾಸ್ತರ್.
ಹೌದು. ಹೌದಾ? ಹೆಂಗ ಜಲಪರಳೆ ಮಾಡಿ ಏನ್ ಮಾಡ್ಯಾನ ಪರಮಾತ್ಮ?
ಆ ಏನ್ ಮಾಡ್ಯಾನ್ರಿ?
ತಕ್ಷಣ ದೇಹ ತಂಪು ಮಾಡ್ಕೊಂಡನ ಜಲಪರಳೆ ಮಾಡಿ.
ಹೌದಲ್ಲ, ಕರೆ ಐತಿ ಮಾಸ್ತರ.
ಈಕಿ ಕೇಳುವುದು ಯಾರೇ ತಮ್ಮ?
ಏನಂತ ಕೇಳ್ತಾರೋ?
ನೀಲಕಂಠ ಗಂಗಾನ ಯಾಕೆ ಇಟ್ಕೊಂಡಂತ ಕೇಳ್ತಾಳ.
ಯಾಕೆ ಗಂಗಾನ ಇಟ್ಕೊಂಡನ ತಲೆ ಮೇಲೆ ಅಂತ ಕೇಳ್ತಾರ.
ಗಂಗಾ ಬರಬೇಕಾದ್ರೆ ಭಗೀರಥಿ ಇದ್ದಕ್ಕಿಲ್ಲ, ಭಗೀರಥ ಬರಬೇಕಾದ್ರೆ ಹೆಂಗ ಬಂದ ನೀವಟ್ಟು ನೋಡ್ರಲ್ಲ.
ಹೌದಲ್ಲ, ಹೌದೌದು. ಯಾಕಂದ್ರೆ ನೋಡು, ಗಂಗಾ ಹೆಚ್ಚಿನ ಕತಿ ಕೇಳ್ತಾರೋ, ಪರಮಾತ್ಮ ನಮ್ಮ ತಲೆ ಮೇಲೆ ಗಂಗಾನ ಇಟ್ಕೋಬೇಕಾದ್ರ, ಪರಮಾತ್ಮ ಅವನ ತಲೆ ಮೇಲೆ ಗಂಗಾನ ಇಟ್ಕೋಬೇಕಾದ್ರ ನಾ ಹೆಚ್ಚಿನ ಕದ ನೀ ಅಂತ ಹೇಳ್ತಾಳ ಮಾಸ್ತರ್.
ಹ ಹ ಹೌದು
ಹೆಚ್ಚಿನ ಕದ ತೀ ಕೇಳ್ತಾಳ ಅಂದ್ರ ಹೆಂಗ ಹೆಚ್ಚಿನ ಕೇಳ್ತಾಳ ಮಾಸ್ತರಕ್ಕೆ?
ಹೌದು. ಹೆಂಗಪ್ಪ?
ಪರಮಾತ್ಮನ ತೆಳಗ ನಾವು ಗಂಗಾ ನೆತ್ಯಾಗ ನಾವು ನೆತ್ತಿ ಮೇಲೆ ಗಂಗಾ ಅದಾವ, ಅದ್ರ ಮೇಲೆ ಯಾರು ಅದಾರು?
ಹೌದು. ಹರಿಶ್ಚಂದ್ರ ಮದನು
ಏ ಹುಚ್ಚಿ ಅರ್ಚಂದ್ರ ನಿನ್ನ ಗಂಗಾನ ಮೇಲೆ ಈಕೆ ನೋಡಿದಂಗ ಕಾಣಂಗಿಲ್ಲ ಪಕ್ಕಾ ಮಾಸ್ತರ್.
ಮ್ಯಾಲ ಹೆಚ್ಚಿಗ್ಯಾನ.
ಬಾಡ್ಯಾಗ ಪರಮಾತ್ಮ ನಡಬಾರಕ ಗಂಗಾ, ಅದ್ರ ಮೇಲೆ ಅರ್ಚಂದ್ರ ಅರ್ಚಂದ್ರ ಮದಾನು.
ಹೌದು ಹೌದು.
ಈಗ ನಡಬಾರಕ ಸಿಕ್ಕಲ್ಲ ಗಂಗಾ ತಮ್ಮ ಮಾಸ್ತರ್.
ಕೈ ಎಲ್ಲ ಕಾಲೆಲ್ಲ ಹಂಗ ಕೂತಾಳ.
ಆಕೆ ಕೈ ಕಾಲ ಏನ್ ಮಾಡ್ಯಾವ, ಬರೀ ಮಾರ್ಯಾಟ ಕಾಣ್ತೈತಿ ಆಕೆ ಗಂಗಾಂದ.
ಹ ಹೌದು
ಹೌದು, ಯಾಕಂದ್ರ ನೀ ಆಟ ಹೆಚ್ಚಿಗೆ ದೊಡ್ಡ ಕಿದ್ದಂದ್ರ ನಮ್ಮ ಪರಮಾತ್ಮನ ನಿನ್ನ ಗಂಗಾನ ಕುಣಿಸಬೇಡ.
ಹೌದು.
ನಿನ್ನ ಮ್ಯಾಲತ್ ನೀ ಹೆಚ್ಚಿನ ಕೆದೆ ಅಂದ ಬಳಕ ನಿನ್ನ ಗಂಗವನ್ನ ಅವನ ನೆತ್ತಿ ಮೇಲಿಂದ ಇಳಿಸ್ಕೊ ಅವಂದ್ರೆ ನೀ ಹೆಚ್ಚಾಗಿ ಹೋಗಿ ಇವತ್ತು.
ಹ ಹ ಹೌದು.
ಯಾಕಂದ್ರ ಪರಮಾತ್ಮನ ನೆತ್ತಿ ಮೇಲಿಂದ ನೀ ಇಳಿಸೋಬೇಕು ಇವತ್ತು.
ಹ
ಯಾಕ ಹೆಣ್ಣು ಹೆಚ್ಚು ಮಾಡಾಕ ಬಂದಾರ ಮಾಸ್ತರ?
ಹೌದಾ?
ಯಾಕಂದ್ರೆ ನಿನ್ನ ಗಂಗವನ ಅಲ್ಲಿ ಇಬ್ರು ನಡಬಾರಕ ಯಾಕ ಕುಣಿಸಿರಕಿನ?
ಯಾಕೆ ಕೂತಾಳ?
ಏ ಯಾಕಂದ್ರೆ ತಕ್ಕೋಬೇಕು, ನೀ ಹೆಚ್ಚಿಗಾಗಿ ಹೋಗ್ಬೇಕಾದ್ರ.
ಹಾ ಮಹಾದೇವ.
ಮಾದೇವ ಹೊತ್ತ ಅಲ್ಲ ನೋಡ ನೀವು ನೀ ಕೋಡಿ
ಕೋಡಿ ನೋಡನೆ ಕೋಡಿ ಕೋಡಿ ಕೋಡಿ.
ಜಡಿ ಒಳಗ ಜಲಪ್ರಳಯ ಮಾಡಿಯ ಭಕ್ತರ ಕ್ಷೇಮಕ್ಕಾಗಿ ವಿಷ ನುಂಗಿದ ನೀಲಕಂಠ ತರ್ಕ ನೀನು ಈಗ ಹೇಳಿ ತರ್ಕನೇ. ಕೆಳೆಯ ಪ್ರಳಯದಿಂದ ದೇಹ ತನ್ನಗ ಮಾಡಿಯ.
ಜಲ ಪರಳಿಲಿದ್ದ ದೇಹ ತನಗ ಮಾಡಿ
ಹೌದು ಮಾಸ್ತರ, ಇರ್ಬೇಕ.
ಸಗುಣ ರೂಪಕ ಗಂಗಾ.
ಏ ಸಗುಣ ರೂಪಕ ಗಂಗಾ ಅಂತಿ ನಿರ್ಗುಣ ರೂಪಕ ದೇವರನ್ನ.
ಏ ಸಗುಣ ರೂಪಕ ಗಂಗಾ ಅಂತ ನಿರ್ಗುಣ ರೂಪ ಏ ಹೆಣ್ಣ ಗಂಡಿನಲ್ಲೇ ಇರವು ತಾನೇ ಬರವಾಡ.
ಇಲ್ಲ ದೇವರ ಮುಂದೆ ಹಾಡ ಯಾಕ ಅನುಮಾನ.
ರೂಪ ತೊಟ್ಟ ದೇವ.
ಏ ಭಕ್ತಿ ಬಲ ಮಾಡುವಂತ ಸಾಕ ಬಲ ನಮ್ಮ ಲೋಕನಾಥ ಮಾಡಿದ.